ಇದು ಶಿಕ್ಷಣದ ಎರಡು ಪ್ರಮುಖ ಮುಖಗಳ ಕುರಿತ ಸಂಕ್ಷಿಪ್ತ ನೋಟ. ಶಿಕ್ಷಣ ಅಂದ್ರೆ ಏನು ಹೇಳಿ? ಬರೀ ಪರೀಕ್ಷೆ ಪಾಸ್ ಮಾಡೋಕೆ ಸೂತ್ರಗಳನ್ನ ಕಲಿಯೋದಾ, ಅಥವಾ ಅದಕ್ಕಿಂತ ದೊಡ್ಡದಾದ ಏನಾದ್ರೂ ಇದ್ಯಾ? ಇವತ್ತು ನಾವು ಈ ಎರಡೂ ವಿಷಯಗಳನ್ನ ಒಟ್ಟಿಗೆ ನೋಡೋಣ. ಸೊ ಮೊದಲನೇದಾಗಿ ಶಿಕ್ಷಣದ ಪ್ರಾಕ್ಟಿಕಲ್ ಸೈಡ್. ಈಗ ನೋಡಿ, ನೀವು GPSTR ಅಥವಾ HSTR ತರದ ಪರೀಕ್ಷೆ ಬರಿತಿದ್ದೀರಾ ಅಂದ್ಕೊಳ್ಳಿ. ಗಣಿತದ ಪ್ರಶ್ನೆಯಲ್ಲಿ ಗರಿಷ್ಠ ಅಥವಾ ಅತ್ಯಂತ ದೊಡ್ಡ ಅಂತ ಪದ ಬಂದ್ರೆ ತಲೆ ಕೆಡಿಸ್ಕೋಬೇಡಿ. ಸರಳವಾಗಿ HCF ಅಂದ್ರೆ ಮಸಾಅ ಕಂಡ್ಹಿಡಿದ್ರೆ ಸಾಕು, ಅಲ್ವಾ? ಇದು ಮಾರ್ಕ್ಸ್ ಗಳಿಸೋಕೆ ಒಂದು ಸಿಂಪಲ್ ಟ್ರಿಕ್. ಇದನ್ನೇ ನಾವು ಶಿಕ್ಷಣದ ಹೇಗೆ ಅನ್ನೋದು. ಆದ್ರೆ ಬರೀ ಟ್ರಿಕ್ಸ್ ಕಲಿಯೋದೇ ಶಿಕ್ಷಣನಾ? ಖಂಡಿತ ಇಲ್ಲ. ಜ್ಞಾನ ಯಾಕ್ ಬೇಕು ಅನ್ನೋ ಸ್ಫೂರ್ತಿ ಎಲ್ಲಿಂದ ಬರುತ್ತೆ? ಇಲ್ಲೇ ನಮ್ಮ ಎರಡನೇ ಪಾಯಿಂಟ್ ಬರೋದು. ಯೋಚನೆ ಮಾಡಿ, 19ನೇ ಶತಮಾನ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅನ್ನೋದು ಒಂದು ಕನಸಿನ ಮಾತು. ಅಂತಹ ಸಮಯದಲ್ಲಿ ಒಬ್ಬ ಮಹಿಳೆ ಇತಿಹಾಸವನ್ನೇ ಬರೆದ್ರು. ಅವರೇ ಸಾವಿತ್ರಿಬಾಯಿ ಫುಲೆ, ನಮ್ಮ ದೇಶದ ಮೊದಲ ಮಹಿಳಾ ಶಿಕ್ಷಕಿ. ಅವರಿಗೆ ಮದ್ವೆ ಆಗಿದ್ದು 9ನೇ ವಯಸ್ಸಿಗೆ, ಗೊತ್ತಾ? ಆದ್ರೆ ಅವರ ಪತಿ ಜ್ಯೋತಿರಾವ್ ಫುಲೆ ಅವರೇ ಗುರುವಾಗಿ ಮನೆಯಲ್ಲೇ ಪಾಠ ಹೇಳ್ಕೊಟ್ರು. ನೋಡಿ, ಅಲ್ಲಿಂದ ಶುರುವಾದ ಜ್ಞಾನದ ಜ್ಯೋತಿ ಲಕ್ಷಾಂತರ ಜನರ ಬದುಕನ್ನೇ ಬೆಳಗಿತು. ಹೀಗೆ ಗಣಿತದ ಸೂತ್ರಗಳು ನಮ್ಗೆ ಲೆಕ್ಕ ಬಿಡಿಸೋ ಹೇಗೆ ಅಂತ ಕಲ್ಸಿದ್ರೆ, ಸಾವಿತ್ರಿಬಾಯಿ ಅವರ ಬದುಕು ಆ ಜ್ಞಾನ ಯಾಕೆ ಬೇಕು ಅನ್ನೋದಕ್ಕೆ ಸ್ಫೂರ್ತಿ ಕೊಡುತ್ತೆ.